ನಮಸ್ಕಾರ ಕರ್ನಾಟಕ. ಇವತ್ತು ಹೈದರಾಬಾದ್ ಕರ್ನಾಟಕದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಕಲಬುರಗಿ ನಗರದಲ್ಲಿರುವ ಬಹುಮಾನಿ ಸುಲ್ತಾನರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕಲಬುರಗಿಯ ಕೋಟೆಯ ಕಡೆಗೆ ಸ್ವಲ್ಪ ಹೋಗಿ ಬರೋಣ. ಆ ಕೋಟೆ, ಅಲ್ಲಿರ್ತಕ್ಕಂಥ ಜಾಮಿಯಾ ಮಸ್ಜಿದ್ ಎಂಥದ್ದು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ, ಬಹಳ ವಿಶಾಲವಾಗಿರ್ತಕ್ಕಂಥ ಕೋಟೆ. ಅಲ್ಲಿ ಏನಾಗಿದೆ ಅಂಥ ಕೋಟೆಯನ್ನು ಈಗಿನ ಸರ್ಕಾರ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದೆ, ಸುದಪ್ನಲ್ಲಿದೆ. ಆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೋ, ಏನು ಮಲ್ಕೊಂಡಿದ್ದಾರೋ, ಏನು ಅವರು ಇಲ್ಲಿ ಬರೋದಿಲ್ವೋ ಗೊತ್ತಿಲ್ಲ. ಯಾಕಂತ ಕೇಳಿದರೆ ಅಂಥ ಒಂದು ಮಹತ್ವವಾಗಿರ್ತಕ್ಕಂಥ ಆ ಕೋಟೆಗೆ ಒಬ್ಬರೇ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ನಿರ್ವಹಣೆ ಅಂತೂ ಇಲ್ಲವೇ ಇಲ್ಲ. ಮತ್ತು ಅಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಆ ಕೋಟೆಯನ್ನು ನೋಡಲಿಕ್ಕೆ ಬರ್ತಾರೆ. ಬಂದಾಗ ಅವರಿಗೆ ಅಲ್ಲಲ್ಲಿ ಕೂಡಲಿಕ್ಕೆ ಆಸನಗಳ ವ್ಯವಸ್ಥೆಯೂ ಇಲ್ಲ. ಕೊನೆಗೆ ಹೋಗಲಿ ಗಿಡ ಮರಗಳನ್ನು ಹಚ್ಚಿಲ್ಲ, ಅದ್ರ ಕೆಳಗೆ ನೆಲದ ಮೇಲಾದರೂ ಜನ ಕೂತ್ಕೊಂಡು ಹೋಗ್ತಾರೆ. ಇಂಥ ನಿರ್ಲಕ್ಷ್ಯತನದ ಒಂದು ಇಲಾಖೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂದರೆ ತಪ್ಪಾಗಲಾರದು. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ಮೇಲ್ನೋಟಕ್ಕೆ ಕೆಲಸ ಮಾಡುವಂತೆ ಕಾಣುವ ಅಧಿಕಾರಿಗಳು ಸಿಗ್ತಾರೆ ಹೊರತಾಗಿ ಕಳಕಳಿಯಿಂದ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಬಹುತೇಕ ಇಲ್ಲ ಅಂತಕ್ಕಂಥ ಮಾತನ್ನು ಜನ ಮಾತನಾಡ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ, ಅದಕ್ಕೆ ನಿರ್ವಹಣೆ ಇಲ್ಲ. ಅಲ್ಲೊಂದು ಮಹಾನಗರ ಪಾಲಿಕೆಯಿಂದ ಶುದ್ಧ ನೀರಿನ ಘಟಕವೊಂದು ಮಾಡಿದ್ದಾರೆ ಕಲಬುರಗಿ ಮಹಾನಗರ ಪಾಲಿಕೆಯಿಂದ. ಏನಾಗಿದೆ, ಅಲ್ಲಿ ನೀರೇ ಇಲ್ಲ, ನಿರ್ವಹಣೆ ಇಲ್ಲ. ಮತ್ತು ಎದಕ್ಕೆ ಮಾಡಬೇಕು ಅಂದರೆ ಇಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹಣ ವೆಚ್ಚ ಮಾಡಲಿಕ್ಕೆ, ಹಣ ಖರ್ಚು ಮಾಡಲಿಕ್ಕೆ ಕಾಮಗಾರಿಗಳನ್ನು ಮಾಡಿ ಅದರ ಉಪಯೋಗ ನೋಡೋದಿಲ್ಲ ಅಂತ ಅನಿಸುತ್ತೆ. ನೋಡ್ರಿ, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ I A S ಅಧಿಕಾರಿಗಳು ಆಯುಕ್ತರಾಗಿರ್ತಾರೆ, ಭಾಳ ಬುದ್ಧಿವಂತರು ಇರ್ತಾರೆ, ಬಹಳ ಕ್ರಿಯಾಶೀಲರು ಇರ್ತಾರೆ. ಮತ್ತು ಎದಕ್ಕೆ ಇವರು ದುಡ್ಡು ಖರ್ಚು ಮಾಡೋದು ಕಷ್ಟನಾ? ಆ ದುಡ್ಡು ಯಾತಕ್ಕಾಗಿ ಖರ್ಚು ಮಾಡಿದ್ದೀವಿ, ಅದು ಯಾರಿಗೂ ಉಪಯೋಗ ಆಗ್ತಕ್ಕಂಥ ನೋಡಲಿಕ್ಕೆ ಯಾರೂ ಇಲ್ವಾ? ದಯವಿಟ್ಟು ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರು ಆ ಕೋಟೆಗೆ ಭೇಟಿ ಕೊಡಬೇಕು, ಅಲ್ಲಿರ್ತಕ್ಕಂಥ ಅವ್ಯವಸ್ಥೆಯನ್ನು ನೋಡಬೇಕು. ನೀರಲ್ಲೇ ಯಾರು ಸ್ನಾನ ಮಾಡಿರ್ತಕ್ಕಂಥ ಬಚ್ಚಲ ನೀರು, ಬಟ್ಟೆ ತೊಳೆದ ನೀರಲ್ಲೇ ಪ್ರವಾಸಿಗರು ಒಳಗೆ ಹೋಗ್ಬೇಕು, ಕೆಸರಲ್ಲೇ. ನಾಚಿಕೆ ಆಗಬೇಕು ಈ ಇಲಾಖೆಯ ಅಧಿಕಾರಿಗಳಿಗೆ. ಸಾಮಾನ್ಯ ಜ್ಞಾನವೂ ಕೂಡ ಇಲ್ವಾ? ಜನರಿಗೆ ಹೋಗ್ಲಿಕ್ಕೆ ಸರಿಯಾದ ದಾರಿನೂ ಇಲ್ಲ ಅಂದರೆ ಯಾಕ್ರಿ ಇರ್ತೀರಿ ನೀವು? ಸರ್ಕಾರದ ದುಡ್ಡು ತಿಂದು ನೀವು ಅದರಲ್ಲಿ ನಿಮ್ಮ ಸಂಸಾರ ನಡೆಸ್ತೀರಿ.
ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಿ. ಯಾಕಂತ ಕೇಳಿದರೆ, ಸರ್ಕಾರ ನಿಮ್ಮನ್ನು ನೇಮಕ ಮಾಡಿದ ಅದನ್ನು ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ. ಏನು ಮಾಡಿದ್ರಿ ನೀವು? ಇನ್ನೊಂದು, ಜನರು ಕೂಡ ನಮ್ಮಲ್ಲಿ ಹಾಗೆ ಇದ್ದಾರೇನೋ ಅನಿಸುತ್ತೆ. ಈ ಕೋಟೆ ಹೊರಗಡೆ ನೀರು ನಿಲ್ಲುತ್ತಲ್ಲ, ಮೊನ್ನೆ ಹೂಳೆತ್ತಿದಾಗ ಒಳ್ಳೆ ನೀರು ಬಂದು ಜಮಾ ಆಯಿತು. ಅದರಲ್ಲಿ ಒಳ್ಳೆಯ ಗ್ರೀನ್ ಸಸಿಗಳು ಎದ್ದು ಕೆಂಪಾದ ಹೂವುಗಳು ಆಗಿ ಸಾಕಷ್ಟು ಪ್ರವಾಸಿಗರು ಅದನ್ನು ಫೋಟೋ ತೆಗೆದುಕೊಳ್ತಾ ಇದ್ದಾರೆ ಅದ್ರ ಮುಂದಿತ್ತು. ಅಂಥ ಸುಂದರ ನೋಟ ಕೊಡ್ತಕ್ಕಂಥ ಆ ಒಂದು ನೀರಲ್ಲಿ ತಮ್ಮ ಮನೆಯಲ್ಲಿರ್ತಕ್ಕಂಥ ತೆಂಗು, ಗಲೀಜು ಬಟ್ಟೆ ಇನ್ನೇನು ಹೊಲಸು ತಂದು ಹಾಕ್ತಾರಲ್ಲ, ಜನರಿಗೂ ಕೂಡ ಅದರ ಬಗ್ಗೆ ಪ್ರಜ್ಞೆ ಬೇಕು, ಪ್ರಜ್ಞಾವಂತರಾಗಬೇಕು. ಬರೀ ಅಧಿಕಾರಿಗಳೇ ಮಾಡಿದರೆ ಸಾಲದು, ನಾವು ಕೂಡ ಸಹಕಾರ ಕೊಡಬೇಕು. ಅಂದಾಗ ನಮ್ಮ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ವರ್ಗ ಇದು ಸ್ವಲ್ಪ ಅಭಿವೃದ್ಧಿ ಹೊಂದಬಹುದು, ನಾವು ಶುಚಿ ಆಗ್ಬೋದು. ಎಲ್ಲನೂ ಹೊಲಸು ಒಯ್ದು ಸಾರ್ವಜನಿಕ ಸ್ಥಳದಲ್ಲಿ ಹಾಕಿದ್ರೆ ಸಾರ್ವಜನಿಕರದು ಇದು ಅಲ್ಲ. ಇಂಥ ಕೆಲಸ, ಇಂಥ ತಪ್ಪು ಮಾಡಬಾರ್ದು. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದವರು ಕೂಡಲೇ ಗಮನ ಹರಿಸಿ ಅಲ್ಲಿ ಕಾವಲುಗಾರನನ್ನು ಇರಿಸಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಒಮ್ಮೆ ಭೇಟಿ ಕೊಟ್ಟಿದ್ದು ನಾನು ಕೇಳಿದ್ದೀನಿ. ಭೇಟಿ ಕೊಟ್ಟಾಗ ಸ್ವಲ್ಪ ಅಲ್ಲಿ ಅಭಿವೃದ್ಧಿ ಆಯಿತು. ಅವರು ಬರಲಿಲ್ಲ ಅಂದರೆ ಇವ್ರು ಏನೂ ಮಾಡೋಂಗಿಲ್ಲ, ಗಲೀಜಿಡ್ತಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕನಿಷ್ಠ ಟೈಮಲ್ಲಾದರೂ ಅಲ್ಲಿ ವಿಸಿಟ್ ಮಾಡಿದರೆ ಭಾಳ ಒಳ್ಳೆಯ ಕೆಲಸ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.